ಇನ್ ಎಷ್ಟೆಷ್ಟು ಮನೆ ಹಾಳು ಮಾಡಿದ್ರೆ ಮನೆ ಹಾಳು ಮಾಡ್ಯಾರ. ಈ ತರ ಹೋಗಿ ತಂದು ಹಾಕಿದ್ದೀರಲ್ಲ, ನಾನು ಹಾಟ್ ಕಳ್ದಿರ. ಊರವರೆಲ್ಲ ಒಟ್ಟೊಟ್ಟಿಗೆ ಹೋಗಿ ಹೇಳ್ಕೊಟ್ಬಿಟ್ರೆ ನಾನೇನು ಹೆದ್ರಕೊಬಿಡ್ತೀನ ಮುಡಾರ? ಹೆದ್ರಕೊಬಿಡ್ತೀನ? ನೀನ್ ಎಷ್ಟು ಹೊಟ್ಟೆ ಉರಿ ಇಟ್ಟಿದ್ದೀರ ನಮ್ಮ ಮ್ಯಾಲ ನೀವು? ಹೋಗಿ ಹೇಳಿ ಇಲ್ಲದೆಲ್ಲ ಹೇಳಿ ಬಂದಿದ್ದೀರಲ್ಲ, ಇನ್ನೆಷ್ಟು ಹೊಟ್ಟೆ ಉರಿ ಇಟ್ಟಿದ್ದೀರ ಮುಡಾರ? ಥೂ, ನಿನ್ ಬಾಯಿಗೆ ನಾನು ಹೆಕ್ಕ ಹಾಕ. ಊರವರೆಲ್ಲ ಹೋಗಿ ಗೌಡ್ರ ಮನೆಗೆ ಗೌಡ್ರಿಗೆ ಹೇಳ್ಕೊಟ್ಟು ಬಂದಿದ್ದೀರಂತಲ್ಲ. ಹಾ, ಇನ್ನೆಷ್ಟು ಇನ್ನೆಷ್ಟು ಹೊಟ್ಟೆ ಉರಿ ಇಟ್ಟಿದ್ದೀರ ನಮ್ಮ ಮೇಲೆ ಹಂಗಾರೆ? ಹಾ, ನೀವು ಹೇಳ್ಬಿಟ್ರೆ ನನ್ನ ಮಗಳು ಮದ್ವೆ ಹಾಕಲ್ವಾ? ನನ್ನ ಮಗಳು ಮದ್ವೆ ಹಾಕಲ್ವಾ ಮುಡಾರ? ಥೂ, ನಿಮ್ ಹೊಟ್ಟಿಗೆ ನಾನು ಮೆಟ್ ಸಿಗಾಕ ಮುಡಾರ. ನಿಮ್ದು ಒಂದ್ ಬಾಳ, ನಿಮ್ದು ಒಂದ್ ಜನ್ಮ. ನಿಮ್ ನಿಮ್ ಮನೆ ತೂತ್ ನೋಡ್ಕೊಳ್ರ ಮುಡಾರ, ನಮ್ಮ ಮನೆ ತೂತ್ ಯಾಕೆ ನೋಡ್ಕೊಳಕ್ ಬಂದಿದ್ದೀರಾ? ನಿಮ್ ಮನೆದೇ ಅಳಸ್ಕೊಂಡ್ ನಾರ್ತಾ ಇರ್ತದೆ, ನಿಮ್ ತಟ್ಟಲ್ಲಿ ಹೆಗ್ಣ ಬಿದ್ದಿರ್ತದೆ, ತಪ್ಪು ತಟ್ಟಲ್ಲಿ ನೊಣ ಹುಡ್ಕಕ್ ಬರ್ತೀರಲ್ಲ, ನಾಚಿಕೆ ಹಾಕಲ್ವಾ ನಿಮ್ಗೆ? ಥೂ, ನಿಮ್ದು ಒಂದ್ ಬಾಳು.
ಅದಕ್ಕೆ ಶಾಂತಕ್ಕ ಬೆಳ್ ಬೆಳಗ್ಗೆ ತಕೊಂಡ್ ಕೂತಿದೀಯಲ್ಲ.
ಅಯ್ಯೋ, ಅವರಲ್ಲವ ಅವರಲ್ಲೇ ಮನೆ ಒಳಗೆ ಹುಳಿ ಹಿಂಡ ಬುದ್ಧಿ ಇರೋರು ತಂದ್ ಮಡಗ್ತಾರಲ್ಲೇ. ಊರ್ ತುಂಬಾ ಬರೀ ಮನೆ ಹಾಳಿರ ಸೇರ್ಕೊಬಿಟ್ಟವ್ರೆ ಊರ್ ತುಂಬಾವ. ಊರಲ್ಲಿ ಯಾರು ಹೇಳೋರ್ ಕೇಳೋರ್ ಇಲ್ದಂಗ್ ಆಯ್ತು. ಅವ್ರನ್ನ ತೂತ ಅವ್ರು ತೊಳ್ಕೊಬೇಕು, ನಮ್ಮ ಮನೆ ತೂತ ಯಾಕೆ ತೊಳೆಯಕ್ ಬರ್ಬೇಕು ಅವ್ರು?
ಯಾಕೆ ಶಾಂತಕ್ಕ ಏನಾಯ್ತು?
ಅವರೆಲ್ಲ ನಮ್ಮ ಮುಡಾರಲ್ಲವ ಹೋಗಿದ್ರಂತಲ್ಲ ಗೌಡ್ರ ಮಗಂತಕ್ಕೆ. ಗೌಡ್ರ ಅಂತ ಕೇಳಿದ್ರಂತ ಹಿರಿ ಮಗಳು ಮದುವೆ ಮಾಡ್ಕೊಳ್ಳಿ ಅಂತ ಹೇಳಕ್ ಹೋಗಿದ್ರಂತೆ. ಹಿರಿ ಮಗಳು ಮದುವೆ ಮಾಡ್ಕೊಳ್ಳಿ ಅಂತವ. ಅವ್ರ ಹಿರಿ ಮಗಳನ್ನಾರ ಮಾಡ್ಕೊತಾರೆ, ಕಿರಿ ಮಗಳನ್ನಾರ ಮಾಡ್ಕೊತಾರೆ, ಇನ್ನೊಬ್ಳನ್ನಾರ ಮಾಡ್ಕೊತಾರೆ. ಇವಳು ಯಾವಳು ಹೇಳಕ್ ಹೋಗ ಅಂತಾರ. ಯಾಕೆ ಹೇಳಕ್ ಹೋಗಿದ್ರು ನಮ್ಮೂರವ್ರು ಹೆಂಗಸ್ರು? ಯಾಕೆ ಹೋಗಿದ್ರಿ ಅವಳು? ನೀನು ಹೋಗಿದ್ದಂತೆ?
ಇವಳು ಬಾಯಿಗೆ ಮಣ್ಣಕ್ಕ ಅದ್ಯಾರು ಹೇಳ್ಬಿಟ್ರು ನಾನು ಹೋಗಿದ್ದೆ ಅಂತವ? ನಾನು ಹೋಗಿದ್ದೆ ಅಂತ ಹೇಳೇ ಬಿಟ್ಟವ್ರಲ್ಲ, ಏನವ ಮಾಡೋದೀಗ? ಏನ್ ಮಾಡೋದವ? ಈಗ ಜಗಳಕ್ಕೆ ಬೇರೆ ಬರ್ತಾಳೆ. ಅಯ್ಯೋ ಅಕ್ಕ, ಯಾವಳೆ ಹೇಳ್ದಳು? ನಾನು ಯಾವಾಗ ಹೋಗಿದ್ದೆ? ನಾನು ಯಾವಾಗ ಹೋಗಿದ್ದೆ ಹೇಳು, ನಾನು ಹೋಗಿದ್ದಿಲ್ಲಕಂತ ತಗೋ.
ಅಯ್ಯೋ ಹೋಗಿದ್ರಂತೆ ಕದಗೋ, ಒಂದ್ ಹತ್ತು ಹದಿನೈದು ಜನ ಹೋಗಿದ್ರಂತೆ ಎಲ್ಲವ. ಎಲ್ಲ ಹೋಗಿ ಒಟ್ಟೊಟ್ಟಿಗೆ ಹೋಗಿ ಹೇಳ್ ಬಂದವ್ರಂತೆ. ಹಿರಿ ಮಗಳು ಮದುವೆ ಮಾಡ್ಕೊಳ್ಳಿ, ಕಿರಿ ಮಗಳು ಬೇಡ, ಈ ಕಿರಿ ಮಗಳು ಸರಿ ಇಲ್ಲ ಅಂತವ. ನನ್ನ ಮಗಳು ಏನಾಗಿದ್ಲು ಹಂಗಾರೆ? ಏನಾಗಿದ್ಲು ಅಂತ ಹೋಗಿ ಹೇಳ್ ಬಂದವ್ರಂತಲ್ಲ.
ಸರಿಯಾಗಿರೋರು ಹೋಗಿ ಹೇಳ್ಬರಕ್ಲಕ್ಕಂತ ತಗೋ. ಅದ್ಯಾರೋ ಹೋಗಿ ಹೇಳ್ ಬಂದವ್ರೆ, ಅವ್ರವ್ರ ಮನೆ ವಿಷಯ ಅವ್ರವ್ರಿಗೆ, ನಮ್ಗೆ ಯಾಕೆ ಬಿಡು.
ಅವ್ರವ್ರ ಮನೆ ವಿಷಯ ಅವ್ರವ್ರಿಗೆ ಅಂತ ಸುಮ್ಮನೆ ಇರ್ತಾರೆ ನಮ್ಮೂರವರು. ನಮ್ಮೂರ್ ಮುಂಡರು ಮನೆ ಹಾಳು ಮಾಡೋರು, ಮನೆ ಹಾಳು ಮಾಡಕ್ ನಿಂತವ್ರೆ. ಊರು ಊರು ಹಾಳು ಮಾಡ್ಬಿಡ್ತಾರೆ, ಊರು ಊರ ಒಟ್ಟೊಟ್ಟಿಗೆ ತೆಗೆದು ಬಿಡ್ತಾರೆ. ಇನ್ನೆಂತರ್ ಇರ್ಬೇಕು ನಮ್ಮೂರವ್ರು ಹೋಗಿ ಹೇಳ್ ಬಂದವ್ರಂತಲ್ಲ. ಬೇಡ ಬಿಡು, ಗೌಡ್ರ ಮಗ ಒಬ್ನೇ ಇರೋದು ಹಂಗಾರೆ. ಅಲ್ಲ, ಗೌಡ್ರ ಮಗ ಒಬ್ನೇ ಹೇಳು. ಹ್ಮ್, ಇನ್ಯಾರು ಇಲ್ವಾ ಹಂಗಾರೆ ನನ್ನ ಮಗಳು ಮದ್ವೆ ಯಾಕೆ? ಹ್ಮ್, ಹಂಗೇನಾರ ಗೌಡ್ರು ಮಾಡ್ಕೊಳ್ಳಿ ನೋಡ್ತೀನಿ ನಾನು ಹೆಂಗ್ ಮುಂದುವರಿತಾರೆ ಅಂತ. ಅದೇನಾಯ್ತು ನಾನು ನೋಡೇ ಬಿಡ್ತೀನಿ ಕಂತಾಗ.
ಅಯ್ಯೋ ಬುಡಕ, ಮಾಡೋರು ಹಣೆ ಬರ್ದಲ್ಲಿ ಯಾರ ಹೆಸರು ಬರ್ತೈತೆ ಅವ್ರನ್ನೇ ಹಾಕೋದು ಬುಡಕ. ತಲೆ ಕೆಡ್ಸ್ಕತಿ ಬುಡಕ.
ತಲೆ ಕೆಡ್ಸ್ಕೊಳಕ್ಕೆ ಮಾಡವ್ರೆ, ತಲೆ ಕೆಡ್ಸ್ಕೊಳಂಗೆ ಮಾಡೋದ್ ಮಾಡಿಸ್ಕೋತಾರ ಕಂತಗೋ. ತಲೆ ಕೆಡ್ಸ್ಕೊಂಡು ತಲೆ ಕೆಡ್ಸ್ಕೊಂಡ್ ಸಾಯಂಗೆ ಮಾಡ್ಕೊಂಡ್ ಕೂತವ್ರೆ. ಮನೆ ಹಾಳ್ ಮನೆ ಹಾಳ್ ಮಾಡಕ್ ನಿಂತವ್ರೆ. ಮನೆ ಹಾಳಿರು ಮನೆ ಮನೆ ಹಾಳ್ ಮಾಡ್ಬಿಡ್ತಾರೆ, ಒಟ್ಟೊಟ್ಟಿಗೆ ತೆಗೆದು ಬಿಡ್ತಾರೆ ಊರ್ನೇ. ಹೋಯ್ತೀನಿ ಇವತ್ತು ಗೌಡ್ರ ಮಂತಕ್ಕೆ. ಗೌಡ್ರ ಮಂತಕ್ಕೆ ಹೋಗಿ ಕೇಳ್ತೀನಿ ಯಾವ ಯಾವಳು ಬಂದಿದ್ಲು ಅಂತ. ಆಳ ಯಾವಳ ಯಾವಳು ಬಂದಿದ್ಲು ಅಂತ ತಿಳ್ಕೊಬಿಟ್ಟು ಬರ್ತೀನಿ. ತಿಳ್ಕೊಂಡ್ ಬಂದ್ಮೇಲೆ ಇರೋದು ಅವ್ರಿಗೆ. ಅದು ಯಾವಳು ಹೋಗಿ ಅವಳೆ ಕೇಳ್ತೀನಿ, ಆಮೇಲೆ ಇರೋದು ನೋಡಿರಂತ ಎಲ್ಲರಿಗೂ. ನೀನು ಹೋಗಿಲ್ಲ ಅಂತ ಹೇಳ್ತಿದ್ಯಲ್ಲ, ಹಾ ಗೊತ್ತಾಗ್ಲಿ. ಗೌಡ್ರನ್ ಕೇಳ್ತೀನಿ, ಅವ್ನು ಹೇಳ್ದಂಗಿರ್ತಾರ ಗೌಡ್ರು? ಕೇಳ್ತೀನಿ, ಏನಾರ ಹೋಗಿ ಅವಳೆ ಅನ್ನೋದು ಗೊತ್ತಾಗ್ಲಿ ನೋಡಿವಂತೆ. ನಿನ್ನ ಇಲ್ಲಿ ಬೆಣ್ಣೆನಾಡ್ ಕಾಡಕ್ ಬಂದಿದ್ಯಾ ನೀನು?
ಅಯ್ಯೋ ಹೋಗಿಲ್ಲಕಂತ ತಗೊಳಕ ನಾನು ಶಾಂತಕ, ಸುಮ್ಮನೆ ಹೋಗು, ಹೋಗಿಲ್ಲಕಂತೆ. ಇವಳು ಯಾಕೋ ನಾನು ಬುಡಕ್ಕೆ ಬರಂಗ ಅವಳು, ತಡಿ ಕಳ್ಸ್ಕತೀನಿ ಇಲ್ಲಿಂದವ. ಬತ್ತೀನಿ ಕಂತಗ ನಾನು ಬತ್ತೀನಿ, ಬೈಕು ಅದ್ಯಾರನ್ನ ಬೈತೀಯ.
ನೋಡು ನೋಡು ಹೆಂಗ್ ಓಡೈತಾವಳೆ. ಇವಳು ಹೋಗ್ದಂಗ ಅವಳ, ಇವಳು ಹೋಗಿರತ್ತೆ ತಾನೆ ಓಡೈತಾರದು. ಹೆಂಗ್ ಮಳ್ಳಿ ಹೆಂಗ್ ಓಡೈತಾವಳ ನೋಡು. ಸುಮ್ ಸುಮ್ನೆ ಓಡೋದಳು, ಹೇಳಿರೋದಕ್ಕೆ ಹೋಗಿರೋದಕ್ಕೆ ಮಾಡಿರೋದಕ್ಕೆ ಓಡೋಯ್ತಾವಳ ತಗೋ. ಹಾ, ಎಲ್ಲಾರ್ಗು ಅವಳು ಯಾವಳ ಯಾವಳು ಹೋಗಿ ಅವಳು ಕೇಳಕ್ಕೆ ಬಂದ್ಬಿಟ್ಟು ನೋಡಿರಂತೆ ಬೀದಿ ನಿಂತ್ಕೊಂಡು ಹೆಂಗ್ ಅಂತೀನಿ ಅಂತವ. ಹೋಗಿ ಬರ್ತೀನಿ ತಡೀರಿ ನಿಮ್ಗೆ.